Hello dear students and my dear friends, welcome back to ROYSON Creations YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ 9ನೇ ತರಗತಿಯ ಇಂಗ್ಲೀಷಿನ ಸ್ಟೂಡೆಂಟ್ ಆಕ್ಟಿವಿಟಿ ಬುಕ್ಕಿನ ಯೂನಿಟ್ 2 ಮತ್ತು 3ರ ಉತ್ತರಗಳನ್ನು ಸಂಪೂರ್ಣವಾಗಿ ಕಲಿಯೋಣ ಬನ್ನಿ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ, ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ. Unit 2 role play situation 1. ಇಲ್ಲಿ ವಿದ್ಯಾರ್ಥಿಗಳೇ, ನಿಮಗೆ ಒಂದು ಸ್ಟೋರಿಯನ್ನು ಕೊಟ್ಟಿದ್ದಾರೆ. ಈ ಸ್ಟೋರಿಯನ್ನು ಓದಿ ನಂತರ ಅಲ್ಲಿ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. Activity 2.1.b, read the first part of the story or situation 1 once again and make a list of characters. Situation 1 ಮತ್ತೆ ಓದಿ ಅಲ್ಲಿ ಕೊಟ್ಟಿರುವಂಥ ಕ್ಯಾರೆಕ್ಟರ್ಸ್ಗಳನ್ನು ಅಥವಾ ಪಾತ್ರಗಳ ಹೆಸರುಗಳನ್ನು ಬರೆಯಿರಿ. Write the dialogues in the box below. Characters, ಇಲ್ಲಿ ಮೊದಲನೇ ಭಾಗದಲ್ಲಿ ಕ್ಯಾರೆಕ್ಟರ್ಸನ್ನು ಕೊಟ್ಟಿದ್ದಾರೆ. ದೇವದತ್ತ, ಸಿದ್ಧಾರ್ಥ, ಸ್ವಾನ್ ಮತ್ತು ಕಿಂಗ್. ಈ ಕ್ಯಾರೆಕ್ಟರ್ಸ್ಗಳು ಈ ಸಿಚುವೇಶನ್ 1ನಲ್ಲಿ ಬರ್ತವೆ. Next, piece of conversation by them. ಇಲ್ಲಿ ವಿದ್ಯಾರ್ಥಿಗಳೇ ಸಿದ್ಧಾರ್ಥ ಮಾತ್ರ ಮಾತಾಡ್ತಾನೆ, "Wow, what a beautiful bird" ಅಂತೇಳಿ. ಸ್ವಾನ್ ಮತ್ತು ಕಿಂಗ್ ಯಾವುದೇ ಮಾತನ್ನ ಇಲ್ಲಿ ಮೊದಲನೇ ಸಿಚುವೇಶನಲ್ಲಿ ಹೇಳೋದಿಲ್ಲ. Next, activity 2.1.c, the above dialogues have been rewritten. Sit in pairs and complete them by referring to the above box. ಮೇಲ್ಕಂಡ ಬಾಕ್ಸ್ನಲ್ಲಿ ಕೊಟ್ಟಿರುವಂಥ ಪದಗಳನ್ನು ಬಳಸಿಕೊಂಡು ವಿದ್ಯಾರ್ಥಿಗಳಲ್ಲಿ ಈ ಕೊಟ್ಟಿರುವಂಥ ಬ್ಲ್ಯಾಂಕ್ಸ್ಗಳನ್ನು ಭರ್ತಿ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನಾನಿಲ್ಲಿ 3 ಉತ್ತರಗಳನ್ನು ನಿಮಗೆ ಕೊಟ್ಟಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಇದನ್ನು ಬರೆದುಕೊಳ್ಬೋದು. Next, activity 2.1.e, situation 2, write your own dialogues for them. ಇಲ್ಲಿ ವಿದ್ಯಾರ್ಥಿಗಳೇ, ಎರಡನೇ ಸಿಚುವೇಶನನ್ನು ಬಳಸಿಕೊಂಡು ನೀವು ಇಲ್ಲಿ ಒಂದು ಡೈಲಾಗನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಇಲ್ಲಿ ನಿಮಗೆ ಒಂದು ಮಾಡೆಲ್ ಆಗಿರುವಂತಹ ಡೈಲಾಗನ್ನು ಯಾವ ರೀತಿ ಬರೀಬೇಕು ಅಂತೇಳಿ ಕೊಟ್ಟಿದ್ದೇನೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಅದನ್ನು ಬರೆದುಕೊಳ್ಬೋದು. Next, activity 2.1.h, read the given incomplete story and fill in the blanks with appropriate tense forms. ಇಲ್ಲಿ ಕೊಟ್ಟಿರುವಂಥ ಬಿಟ್ಟ ಸ್ಥಳಗಳನ್ನು ಸರಿಯಾದ ಫಾರ್ಮ್ಸ್ ಆಫ್ ವರ್ಬ್ಸ್ ಇಂದ ತುಂಬಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳೇ, ಎಲ್ಲ ಪದಗಳನ್ನು ಕೂಡ ನಾವು ಪಾಸ್ಟ್ ಟೆನ್ಸ್ನಲ್ಲಿ ಬರೀಬೇಕಾಗುತ್ತೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಇದನ್ನು ಬರೆದುಕೊಳ್ಬೋದು. Next, activity 2.2.a, the sentences given below are in a jumbled order. Read them carefully and arrange them in sequential order to make a meaningful story. ವಿದ್ಯಾರ್ಥಿಗಳೇ, ಇಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸಸ್ಗಳು ಅದಲು ಬದಲಾಗಿದ್ದಾವೆ ಅಥವಾ ಜಂಬಲ್ಡ್ ಆಗಿದ್ದಾವೆ. ಅವುಗಳನ್ನು ಕ್ರಮಾನುಗತವಾಗಿ ಸರಿಯಾದ ಆರ್ಡರ್ನಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಅವುಗಳ ಮುಂದೆ ಸರಿಯಾದ ಕ್ರಮದಲ್ಲಿ ನಂಬರನ್ನು ಹಾಕಿದ್ದೇನೆ. ನೀವು ಇವುಗಳನ್ನು ಬರೆದುಕೊಂಡು ನಂತರ ಇಲ್ಲಿ ಕೊಟ್ಟಿರುವಂಥ ಬಾಕ್ಸ್ನಲ್ಲಿ ಅವುಗಳನ್ನು ಆರ್ಡರ್ ಪ್ರಕಾರ ಬರೀಬೇಕಾಗತ್ತೆ ವಿದ್ಯಾರ್ಥಿಗಳೇ.
Next activity 2.2.b, complete the story given below using the clues in the brackets. ಕೆಳಗೆ ಬ್ರ್ಯಾಕೆಟ್ಸ್ನಲ್ಲಿ ಕೊಟ್ಟಿರುವಂಥ ಪದಗಳನ್ನು ಬಳಸಿಕೊಂಡು ಈ ಸ್ಟೋರಿಯನ್ನು ಕಂಪ್ಲೀಟ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಉತ್ತರವನ್ನು ಈಗ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಇದನ್ನು ವಿಡಿಯೋವನ್ನು ಪಾಸ್ ಮಾಡಿ ನೀವು ಅದನ್ನು ಬರೆದುಕೊಳ್ಬೋದು. Next activity 2.2.d, complete the given story by choosing suitable articles a and the. Articles ಪದಗಳಾಗಿರುವಂಥ A, an ಮತ್ತು ದ ಈ ಪದಗಳನ್ನು ಬಳಸಿಕೊಂಡು ಇಲ್ಲಿ ಕೊಟ್ಟಿರುವಂಥ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಇವುಗಳನ್ನು ನೀವು ಬರೀಬೇಕಾಗುತ್ತೆ ವಿದ್ಯಾರ್ಥಿಗಳೇ. Next activity 2.2.e, here are some pictures but they are not in a sequential order. Arrange them in the sequential order. ಇಲ್ಲಿ ವಿದ್ಯಾರ್ಥಿಗಳ ನೆಕ್ಸ್ಟ್ ಪೇಜಿನಲ್ಲಿ ನಿಮಗೆ ಕೆಲವು ಚಿತ್ರಗಳನ್ನು ಕೊಟ್ಟಿದ್ದಾರೆ, ಆದರೆ ಅವು ಸರಿಯಾದ ಕ್ರಮದಲ್ಲಿ ಇಲ್ಲ. ಅವುಗಳ ನಂಬರ್ಗಳನ್ನು ನೀವು ಇಲ್ಲಿ ವಿದ್ಯಾರ್ಥಿಗಳೇ ಈ ರೀತಿ ಹಾಕಬೇಕಾಗತ್ತೆ. ನೆಕ್ಸ್ಟ್ ಆ ಚಿತ್ರಗಳ ಸ್ಟೋರಿಯನ್ನು ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಅವುಗಳ ಮುಂದೆ ಯಾವುದು ಫಸ್ಟ್ ಬರಬೇಕು, ಯಾವುದು ಸೆಕೆಂಡ್ ಬರಬೇಕು, ಈ ರೀತಿ ಒಟ್ಟು 8 ಸೆಂಟೆನ್ಸಸ್ ಇದ್ದಾವೆ. ಯಾವುದು ಫಸ್ಟ್ ಬರಬೇಕು, ಯಾವುದು ನಂತರ ಬರಬೇಕು ಅಂತೇಳಿ ನಾನು ನಂಬರನ್ನು ಹಾಕಿದ್ದೇನೆ. ನೀವು ಅವುಗಳನ್ನು ಇಲ್ಲಿ ಕೊಟ್ಟಿರುವಂಥ ಜಾಗದಲ್ಲಿ ಕ್ರಮಾನುಗತವಾಗಿ ಬರೀಬೇಕಾಗತ್ತೆ. Next activity 2.2.h, write an interesting story using the outline given. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಸ್ಟೋರಿಯ ಔಟ್ಲೈನನ್ನು ನಿಮಗೆ ಕೊಟ್ಟಿದ್ದಾರೆ. ಆ ಸ್ಟೋರಿಗೆ ಸಂಬಂಧಪಟ್ಟಂಥ ಕೆಲವು ಪದಗಳನ್ನು ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಈ ಪದಗಳನ್ನು ಬಳಸಿಕೊಂಡು ನೀವು ಒಂದು ಸ್ಟೋರಿಯನ್ನು ರಚನೆ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಸ್ಟೋರಿಯನ್ನು ರಚನೆ ಮಾಡಿ ಇಲ್ಲಿ ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಅದನ್ನು ಬರೆದುಕೊಳ್ಬೋದು. ನೆಕ್ಸ್ಟ್ ಆಕ್ಟಿವಿಟಿ 2.2.i, ಇಲ್ಲೂ ಕೂಡ ವಿದ್ಯಾರ್ಥಿಗಳೇ ಕೆಲವು ಕ್ಲೂಸ್ಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಬಳಸಿಕೊಂಡು ನೀವು ಒಂದು ಸ್ಟೋರಿಯನ್ನು ರಚನೆ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ನೀವು ವಿಡಿಯೋನ ಪಾಸ್ ಮಾಡಿ ಅದನ್ನು ಬರೆದುಕೊಳ್ಬೋದು. Next activity 2.3.a, read the following passage carefully. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಪ್ಯಾಸೇಜನ್ನು ನಿಮಗೆ ಕೊಟ್ಟಿದ್ದಾರೆ. ಈ ಪ್ಯಾಸೇಜನ್ನು ಓದಿ ನಂತರ ಅಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಆಕ್ಟಿವಿಟಿ 2.3.b, ಇಲ್ಲಿ ವಿದ್ಯಾರ್ಥಿಗಳೇ 3 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ 3 ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರವನ್ನು ಬರೀಬೇಕಾಗತ್ತೆ. ನಾನಿಲ್ಲಿ ನಿಮಗೆ ಮಾದರಿ ಉತ್ತರಗಳನ್ನು ಮಾತ್ರ ಇಲ್ಲಿ ನೀಡ್ತಾ ಇದ್ದೇನೆ. ನೀವು ನಿಮ್ಮ ಸ್ವಂತ ಉತ್ತರವನ್ನು ಬೇಕಾದರೆ ಇಲ್ಲಿ ಬರಿಬೋದು. ನೆಕ್ಸ್ಟ್ ಆಕ್ಟಿವಿಟಿ 2.3.c, ಇಲ್ಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. What would you do to save trees? ಮರಗಳನ್ನು ರಕ್ಷಿಸೋದಕ್ಕೆ ನೀವು ಏನು ಮಾಡ್ತೀರಾ? Discuss in your group and present your views. Prepare a write up on it. ಮರಗಳನ್ನು ರಕ್ಷಿಸೋದಕ್ಕೆ ನೀವು ಏನು ಮಾಡ್ತೀರಾ ಅಂತೇಳಿ ಒಂದು ಟಿಪ್ಪಣಿಯನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಾನು ಒಂದು ಮಾದರಿ ಉತ್ತರವನ್ನು ನಿಮಗೆ ಕೊಡ್ತಾ ಇದ್ದೇನೆ.
Activity 2.4.A, have a discussion in your group about the topics given below. ಈ ಕೆಳಕಂಡಂಥ ಟಾಪಿಕ್ಸ್ಗಳ ಬಗ್ಗೆ ನೀವು ನಿಮ್ಮ ಗ್ರೂಪ್ನಲ್ಲಿ ಡಿಸ್ಕಸ್ ಮಾಡಿ ನಂತರ ಉತ್ತರವನ್ನು ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. What if all the trees on the earth have been cut down? ಇಡೀ ಪ್ರಪಂಚದಲ್ಲಿರುವಂಥ ಮರಗಳನ್ನೆಲ್ಲ ಕಟ್ ಮಾಡಿದ್ರೆ ಏನಾಗ್ಬೋದು? Next B, the farmers stop cultivating the farm. ರೈತರು ಹೊಲಗಳನ್ನು ಉಳುಮೆ ಮಾಡುವುದನ್ನು ಬಿಟ್ಟರೆ ಏನಾಗಬಹುದು? Next C, it would not rain for another 10 years. ಮುಂದಿನ 10 ವರ್ಷಗಳ ಕಾಲ ಮಳೆ ಬರದಿದ್ದರೆ ಏನಾಗಬಹುದು ಅಂತೇಳಿ ನೀವು ಉತ್ತರವನ್ನು ನಿಮ್ಮ ಗ್ರೂಪ್ನಲ್ಲಿ ಡಿಸ್ಕಸ್ ಮಾಡಿ ಇಲ್ಲಿ ಉತ್ತರವನ್ನು ಬರೀಬೇಕಾಗತ್ತೆ. ನಾನು ಮಾದರಿ ಉತ್ತರಗಳನ್ನು ಮಾತ್ರ ಇಲ್ಲಿ ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೇನೆ. Next activity 2.5.A, observe the given poster prepared by a student. Discuss it in your groups and present your views. ಇಲ್ಲಿ ವಿದ್ಯಾರ್ಥಿಗಳೇ, ಒಬ್ಬ ವಿದ್ಯಾರ್ಥಿ ಬಿಡಿಸಿರುವಂಥ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ, ಮರವನ್ನು ಯಾವ ರೀತಿ ಉಳಿಸ್ಬೇಕು ಅಂತೇಳಿ. ಆ ರೀತಿಯ ಚಿತ್ರವನ್ನು ನೀವು ಕೂಡ ಬಿಡಿಸಿ. ಇಲ್ಲಿ ನೆಕ್ಸ್ಟ್ ಪೇಜ್ನಲ್ಲಿ ಕೊಟ್ಟಿದ್ದಾರೆ, create your own poster on saving trees. ನೀವು ಕೂಡ ಒಂದು ಪೋಸ್ಟರನ್ನು, ಒಂದು ಚಿತ್ರವನ್ನು ರಚನೆ ಮಾಡಿ ಅಂತೇಳಿ ಕೇಳಿದ್ದಾರೆ. ನೀವು ಇಲ್ಲಿ ಒಂದು ಚಿತ್ರವನ್ನು ಬಿಡಿಸಿ ಇಲ್ಲಿ ಅದನ್ನು ಅಂಟಿಸಬೇಕಾಗತ್ತೆ. Next unit 3, activity 3.1, read the following conversation, take roles and practice. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಕಾನ್ವರ್ಸೇಷನ್ ಅನ್ನು ಕೊಟ್ಟಿದ್ದಾರೆ. ನೀವು ರೋಲ್ಗಳನ್ನು ತಗೊಂಡು ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತೇಳಿ ಇದನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವೇನನ್ನು ಕೂಡ ಬರೆಯೋದಕ್ಕಿಲ್ಲ. Next activity 3.2, work in pairs and complete the dialogues given below with suitable expressions. Take roles and practice. ಇಲ್ಲಿ ಕೂಡ ವಿದ್ಯಾರ್ಥಿಗಳೇ ಒಂದು ಡೈಲಾಗ್ ಅನ್ನು ಕೊಟ್ಟಿದ್ದಾರೆ ಮತ್ತು ಇಲ್ಲಿ ಬ್ರಾಕೆಟ್ಸ್ನಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಬಳಸಿಕೊಂಡು ನೀವು ಅದನ್ನು ಕಂಪ್ಲೀಟ್ ಮಾಡಿ ಮತ್ತು ಅದರ ನಂತರ ಈ ರೋಲ್ಗಳನ್ನು ನೀವು ಕೂಡ ಆ್ಯಕ್ಟ್ ಮಾಡಿ ನಿಮ್ಮ ಶಾಲೆಯಲ್ಲಿ ಅಂತೇಳಿ ನಿಮಗೆ ತಿಳಿಸ್ತಾ ಇದ್ದಾರೆ. Next activity 3.3, imagine that you are Satish and you have lost your bicycle. You have been asked by your class teacher to lodge a complaint in the nearby police station. You meet the police officer and have a conversation with him. Write that conversation and practice dialogues taking roles. ಇಲ್ಲಿ ವಿದ್ಯಾರ್ಥಿಗಳೇ, ನೀವು ನಿಮ್ಮನ್ನೇ ಸತೀಶ್ ಅಂತೇಳಿ ಊಹಿಸಿಕೊಂಡು ಒಂದು ಕಾನ್ವರ್ಸೇಷನ್ ಡೈಲಾಗನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಅದಕ್ಕಿರುವಂಥ ಸಂದರ್ಭ ಏನಂತ ಹೇಳಿದ್ರೆ, ನಿಮ್ಮ ಸೈಕಲ್ ಕಳೆದೋಗಿದೆ. ಆ ಸೈಕಲ್ ಕಳೆದೋಗಿರೋದ್ರಿಂದ ನಿಮ್ಮ ಟೀಚರ್ ಹೇಳ್ತಾರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟನ್ನು ಕೊಡು ಅಂತೇಳಿ. ನೀವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟನ್ನು ಕೊಡೋಕ್ಕೆ ಹೋದಾಗ ನಿಮ್ಮ ಮತ್ತು ಪೊಲೀಸ್ ಆಫೀಸರನ್ನ ನಡುವೆ ಯಾವ ರೀತಿ ಸಂಭಾಷಣೆ ನಡೆಯುತ್ತೆ ಅಂತೇಳಿ ಒಂದು ಡೈಲಾಗನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನು ಇಲ್ಲಿ ಒಂದು ಮಾದರಿಯನ್ನು ನಿಮಗೆ ಕೊಟ್ಟಿದ್ದೇನೆ. ನೀವು ಇದಕ್ಕಿಂತಲೂ ಹೆಚ್ಚಿನ ಡೈಲಾಗ್ಸ್ಗಳನ್ನು ಇಲ್ಲಿ ಬರಿಬಹುದಾಗಿತ್ತೆ.
Next, activity 3.5. Imagine you are Rajesh. Your father asks you to go to the railway station to book a ticket for him to go to New Delhi. ನೀವು ನಿಮ್ಮನ್ನೇ ರಾಜೇಶ್ ಅಂತೇಳಿ ಊಹೆ ಮಾಡ್ಕೊಳ್ಳಿ. ನಿಮ್ಮ ತಂದೆ ರೈಲ್ವೆ ಸ್ಟೇಷನ್ಗೆ ಹೋಗಿ ನ್ಯೂ ಡೆಲ್ಲಿಗೆ ಒಂದು ಟಿಕೆಟನ್ನು ಬುಕ್ ಮಾಡೋದಕ್ಕೆ ನಿಮಗೆ ಹೇಳ್ತಾರೆ. Complete the following dialogues with the appropriate phrases given in brackets. ಬ್ರ್ಯಾಕೆಟ್ಸಲ್ಲಿ ಕೊಟ್ಟಿರುವಂತಹ ಪದಗಳನ್ನು ಬಳಸ್ಕೊಂಡು ಇದನ್ನು ಕಂಪ್ಲೀಟ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನಾನಿಲ್ಲಿ ಅದನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ, ನೀವು ಅದನ್ನು ನೋಡಿ ಬರೆದುಕೊಳ್ಬೋದು. Next, activity 3.6. Imagine you are Arush. Your granny Sumati asks you to go to the post office and open postal savings account in her name. ನಿಮ್ಮನ್ನೇ ನೀವು ಆರುಷ್ ಅಂತೇಳಿ ಊಹೆ ಮಾಡ್ಕೊಳ್ಳಿ. ನಿಮ್ಮ ಗ್ರಾನಿ ಆಗಿರುವಂಥ ಅಥವಾ ಅಜ್ಜಿ ಆಗಿರುವಂಥ ಸುಮತಿಯವರು ಪೋಸ್ಟ್ ಆಫೀಸ್ಗೆ ಹೋಗಿ ಒಂದು ಪೋಸ್ಟಲ್ ಸೇವಿಂಗ್ಸ್ ಅಕೌಂಟನ್ನು ಅವರ ಹೆಸರಿನಲ್ಲಿ ತೆರೀರಿ ಅಂತೇಳಿ ಹೇಳ್ತಾರೆ. ನೀವು ಪೋಸ್ಟ್ ಆಫೀಸ್ಗೆ ಹೋದಾಗ ಅಲ್ಲಿ ಪೋಸ್ಟ್ ಮ್ಯಾನ್ ಜೊತೆ ಯಾವ ರೀತಿ ಸಂಭಾಷಣೆ ಮಾಡ್ತೀರಾ ಅನ್ನೋದನ್ನು ಒಂದು ಡೈಲಾಗನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ನಾನಿಲ್ಲಿ ಮಾದರಿಯನ್ನೇ ನಿಮಗೆ ಕೊಟ್ಟಿದ್ದೇನೆ, ನೀವು ಇದನ್ನು ಬರಿಬೋದು ಅಥವಾ ನಿಮ್ಮ ಓನ್ ಆನ್ಸರನ್ನು ನೀವು ಬರಿಬೋದು. ನೆಕ್ಸ್ಟ್ ವಿದ್ಯಾರ್ಥಿಗಳು, ಇಲ್ಲಿ ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಸ್ಪೀಚಿನ ಬಗ್ಗೆ ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಡೈರೆಕ್ಟ್ ಸ್ಪೀಚನ್ನು ನಾವು ಹೇಳೋದಾದರೆ, if the exact words of the speaker are used, it is said to be in direct speech. If the same words with certain modifications without affecting the meaning are used by the reporter, it is in indirect speech. Indirect speech ಅನ್ನು ನಾವು ರಿಪೋರ್ಟೆಡ್ ಸ್ಪೀಚ್ ಅಂತಲೂ ಕೂಡ ಕರಿತೇವೆ. Activity 3.7. Read the following conversations and rewrite them in reported speech. ಕೆಳಕಂಡಂಥ ಸಂಭಾಷಣೆಯನ್ನು ಓದಿ ಅದನ್ನು ನೀವು ರಿಪೋರ್ಟೆಡ್ ಸ್ಪೀಚ್ ಅಥವಾ ಇಂಡೈರೆಕ್ಟ್ ಸ್ಪೀಚ್ಗೆ ಬದಲಾಯಿಸಿ ಅಂತೇಳಿ ಕೊಟ್ಟಿದ್ದಾರೆ. The teacher asked Lakshmi to bring her a duster. ಯಾವ್ಯಾವ ಪದಗಳು ಯಾವ ರೀತಿ ಬದಲಾವಣೆ ಆಗ್ತವೆ ಅಂತೇಳಿ ನಾವಿಲ್ಲಿ ಗಮನಿಸಬಹುದು. Lakshmi agreed and asked the teacher where the duster was and if it was in the office room. ಇಲ್ಲಿ ಬರೆದಿರುವಂಥ ಸಂಭಾಷಣೆಯನ್ನೇ ನಾವೇನು ಮಾಡಿದ್ದೀವಿ, ರಿಪೋರ್ಟೆಡ್ ಸ್ಪೀಚಲ್ಲಿ ಅರ್ಥ ಬದಲಾಗ್ದಲೇ ಇರೋ ಥರ ಚೇಂಜ್ ಮಾಡಿದ್ದೇವೆ. ನೆಕ್ಸ್ಟ್ ಬಿ, ಇಲ್ಲೂ ಕೂಡ ಒಂದು ಸಂಭಾಷಣೆ ಇದೆ, ಇದನ್ನು ನಾವು ರಿಪೋರ್ಟೆಡ್ ಸ್ಪೀಚಿಗೆ ಬದಲಾಯಿಸಬೇಕಾಗುತ್ತೆ. Chinmay and Sachin greeted each other. Chinmay asked Sachin where he had gone the previous day. Sachin replied that he had gone to Bengaluru to meet his friend. Next C, ಇಲ್ಲೂ ಕೂಡ ಒಂದು ಕಾನ್ವರ್ಸೇಷನ್ ಇದೆ, ಇದನ್ನು ನಾವು ರಿಪೋರ್ಟೆಡ್ ಸ್ಪೀಚ್ಗೆ ಬದಲಾಯಿಸೋದಾದ್ರೆ, Akash and Saurabh greeted each other. Akash asked Saurabh what he was doing then. Saurabh replied that he was writing a story. ಈ ರೀತಿ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ 9ನೇ ತರಗತಿಯ ಇಂಗ್ಲಿಶಿನ ಸ್ಟೂಡೆಂಟ್ ಆಕ್ಟಿವಿಟಿ ಬುಕ್ಕಿನ ಯೂನಿಟ್ 2 ಮತ್ತು ಯೂನಿಟ್ 3ರ ಉತ್ತರಗಳನ್ನು ಸಂಪೂರ್ಣವಾಗಿ ಕಲಿತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you dear students for watching this video.